ನಾನು ಹಗರಣ ಮಾಡಿರುವ ಅಧಿಕಾರಿಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು the All India Bahujan Samaja Party ರಾಜ್ಯ ನಾಯಕರುಗಳೊಟ್ಟಿಗೆ ಅವರುಗಳ ನೇತೃತ್ವದಲ್ಲಿ ನಮ್ಮ ಮಾರಸಂದ್ರ ಮುನಿಯಪ್ಪಣ್ಣ ಮತ್ತು ಲೋಕೇಶ್ ಚಂದ್ರ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ್ ಸರ್ ಅವರ ನೇತೃತ್ವ, ಕಾರ್ಮಿಕ ಘಟಕದ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಚಿಂಟು ಜಿ ರಾಮಚಂದ್ರರವರ ನೇತೃತ್ವದಲ್ಲಿ ಹಾಗೂ the All India Bahujan Samaja ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರು, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕಾಮಸಮುದ್ರ ಹೋಬಳಿ ಅಧ್ಯಕ್ಷರಾದಂಥ ಲಕ್ಷ್ಮಣರವರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಕೈಗೊಳ್ಳಲಿಕ್ಕೆ, ಆ ಹೋರಾಟದ ಹಿನ್ನೆಲೆಯಲ್ಲಿ ನಡೆದಿರ್ತಕ್ಕಂಥ ಹಗರಣಗಳೇನಂತ ಹೇಳಿದ್ರೆ, KGF ತಾಲೂಕಿನ ಬೇತಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಸುಮಾರು 1 ಲಕ್ಷ, 2 ಲಕ್ಷ, 3 ಲಕ್ಷ ರೂಪಾಯಿಗಳ ಹಗರಣಗಳೆಲ್ಲ ಸುಮಾರು ಕೋಟ್ಯಾಂತರ ರೂಪಾಯಿಗಳು, ಲಕ್ಷಾಂತರ ರೂಪಾಯಿಗಳಾದ್ರೂ ಕೂಡ ಎಲ್ಲೋ ಹೋಗ್ಲಿ ಪಾಪ ಏನೋ ಮಾಡ್ಕೊಂಡಿದ್ದಾರೆ. ತುಂಬ ಆಸೆ ಪಟ್ಟು PDOಗಳು ಅದು ಕಬಳಿಸ್ಲಿಕ್ಕೆ ಅವರ ಸಾಂಸಾರಿಕ ಜೀವನಕ್ಕೆ ಸಾಕಾಗ್ಲಿಲ್ಲ, ಮಾಸಿಕ ಸಂಭಾವನೆಗಳು ಸಾಕಾಗ್ಲಿಲ್ವೇನೋ, ಎಲ್ಲ ಕದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ವಿ. ಕೋಟ್ಯಾಂತರ ರೂಪಾಯಿಗಳು. ಆ ಕೋಟ್ಯಾಂತರ ರೂಪಾಯಿಗಳನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, 2020ರಿಂದ 25ರ ತನಕ, 2020ರಿಂದ 25ರ ತನಕ ಮಾಡಿರ್ತಕ್ಕಂಥ ಹಗರಣಗಳು. ಇತ್ತೀಚೆಗೆ ಒಬ್ಬ ಮಂಜುನಾಥ್ PDO ಈಗ ಹಾಲಿ KGF ತಾಲೂಕಿನ ತಾಲೂಕು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾರೆ. PDO ಹುದ್ದೆಯನ್ನು ಅವರನ್ನು PDO ಹುದ್ದೆಯಿಂದ ಅವರು ತಾಲೂಕು ಪಂಚಾಯಿತಿಗೆ ನಿಯೋಜನೆ ಮಾಡಿದ್ದಾರೆ. ಅದರಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನಾಯತುಲ್ಲಾ ಶರೀಫ್ ಸನ್ ಆಫ್ ಅಹಮದುಲ್ಲಾ ಶರೀಫ್ ಎನ್ನುವಂಥದ್ರಲ್ಲಿ 1314ರಿಂದ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ 1314ರಿಂದ 1314ನೇ, ಅದು 314ರಲ್ಲಿ ಸುಮಾರು 20, 21, ಸುಮಾರು ಒಂದು 60, 70 ಈ ಖಾತೆಗಳನ್ನು ಮಾಡಿ ರಾಜಕಾಲುವೆ ಒತ್ತುವರಿ, ಭೂ ಪರಿವರ್ತನೆ ಆಗದಿರ್ತಕ್ಕಂಥ ಸರ್ವೆ ನಂಬರ್ ಜಮೀನು ಮತ್ತು ಯಾವುದೇ ರೀತಿಯಾದಂಥ KGF ತಾಲೂಕಿನ ದಂಡಾಧಿಕಾರಿಗಳ ಗೈರತೆಗಳಿಲ್ಲದೆ ಮಾಡಿರ್ತಕ್ಕಂಥ ಇಷ್ಟಿದೆ. ಜೊತೆಗೆ ಶೌಚಾಲಯ, ಸಾರ್ವಜನಿಕರ ಶೌಚಾಲಯವನ್ನು ಸರ್ಕಾರಿ ಜಾಗದಲ್ಲಿ ನಿರ್ಮಾಣ ಮಾಡೋದನ್ನು ಕೈ ಬಿಟ್ಟು ಅವರಿಗೆ ಮನ ಬಂದಂಥ ಸ್ಥಳದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. 15 ದಿನ ಹಣಕಾಸು ಬಂದಿರತಕ್ಕಂಥ ಸುಮಾರು ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥದ್ದು ನಮ್ಮ ಹತ್ರ ದಾಖಲಾಗಿದೆ. ಅದನ್ನು ಸಹ ನಾವು ಹೋರಾಟದಲ್ಲಿ ಮಾನ್ಯ ಗೌರವಾನ್ವಿತ KGF ತಾಲೂಕಿನ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸುವ ಒಂದು ಸಂದರ್ಭದಲ್ಲಿ ನಾವು ದಾಖಲೆಗಳನ್ನು ಅದಕ್ಕೆ ಎನ್ಕ್ಲೋಸ್ ಮಾಡಿ ಆ ಅಡಕಕ್ಕೆ ನಾವು ಎನ್ಕ್ಲೋಸ್ ಮಾಡಿ ಅವ್ರಿಗೆ ಮನವಿಯನ್ನು ಕೊಡೋಣ. ದಯವಿಟ್ಟು ಇಂಥ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದನ್ನು ಮಾನ್ಯ ಗೌರವಾನ್ವಿತ ವೀರೇಶ್ ಎಂಬಂಥ ಉಪ ಲೋಕಾಯುಕ್ತರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕಂದರೆ ಖಡಕ್ ಅಧಿಕಾರಿ ವೀರಪ್ಪ, ಎಸ್ ಸಾರಿ ವೀರಪ್ಪರವರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕೆ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಒಂದು ಚಳುವಳಿಗಳು, ದಲಿತ ಚಳುವಳಿಗಳು, ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನು ಸುಡುತ್ತದೆ ಎಂಬುವಂಥ ಒಂದು ಘೋಷಣೆಗಳು ಎಲ್ಲಿ ಮರೆಯಾಗಿದೆ? ದಲಿತರೆಂದು ಕುರಿಗಳೆಲ್ಲ, ದಲಿತರೆಲ್ಲ ದನಿಗಳೇ ಎಂಬುವಂಥ ಪದವನ್ನು ಬಿಟ್ಟು, ದನಿಗಳನ್ನು ನಾವಂತ ದನಿಗಳಂದ್ರೆ ಧನವಂತರಲ್ಲ, ವಿದ್ಯಾಭ್ಯಾಸದಲ್ಲಿ ನಾವು ಧನವಂತರಾಗಬೇಕು. ಹೋರಾಟಗಳಲ್ಲಿ ಧನಿಕರಂತ ಕಾಣಬೇಕು. ಹೋರಾಟಗಳಲ್ಲಿ ದುಡ್ಡಿರ್ತಕ್ಕಂಥವನೇ ಧನಿಕ ಅಲ್ಲ, ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ಧನಿಕನೇ, ಹೋರಾಟ ಮಾಡಿರ್ತಕ್ಕಂಥವನು ಧನಿಕನೇ, ಮತ್ತು ಬಳಸುವಂಥ ಪದ ಬಳಕೆಗಳಲ್ಲಿ ಬಳಸುವಂಥ ಕೂಡ ಧನಿಕನೇ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ದಲಿತರೆಂದು ನೀವು ಕುರಿಗಳೆಲ್ಲ, ದಲಿತರೆಲ್ಲ ನೀವು ಎಂದೂ ದನಿಗಳೇ ಎನ್ನುವಂಥ ಮಾತನ್ನು ಇವತ್ತು ಮರೆಯಾಗಬೇಕು. ದಯವಿಟ್ಟು ದಲಿತ ನಾಯಕರುಗಳೇ, ಇದು 21ನೇ ಶತಮಾನ ಎನ್ನುವಂಥದ್ದನ್ನು ಮೈ ಮರ್ತಿದ್ದೀರಾ. ಇದು ದಯವಿಟ್ಟು 12ನೇ ಶತಮಾನ ಅಲ್ಲ, 18ನೇ ಶತಮಾನ ಬಸವಣ್ಣ ಲಿಂಗ ಜಂಗಮರು ಮಾಡಿರ್ತಕ್ಕಂಥ ಶತಮಾನವಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೃಷ್ಟಿ ಮಾಡಿರ್ತಕ್ಕಂಥ ಭೀಮಯುಗ. ರಾಮ ಜನ್ಮಭೂಮಿ ಕಳೆದೋಗಿದೆ. ಈ ಭೀಮ ಜನ್ಮಭೂಮಿ ಎನ್ನುವಂಥದ್ದನ್ನು ದಯವಿಟ್ಟು ಅರ್ಥೈಸ್ಕೊಂಡು ಇವತ್ತಿನ ದಿವಸ ಎಲ್ಲ ಹೋರಾಟಗಾರರು ನಿಮ್ಮ ನಿಮ್ಮ ಹಾದಿಯಲ್ಲಿ, ನಿಮ್ಮ ನಿಮ್ಮ ಶೈಲಿಗಳಲ್ಲಿ ಹೋರಾಟಗಳನ್ನು ಮಾಡಿ, ಹೋರಾಟಗಳನ್ನು ಬೆಳಕಿಗೆ ತನ್ನಿ. ಮರೆಯಾಗಿರ್ತಕ್ಕಂಥ ಘೋಷಣೆಗಳನ್ನು ಈಗ ನಾವು ಅದನ್ನು ಹೊರತನ್ನಿ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟಗಳನ್ನು ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದ್ದಾರೆ. ಪಾರ್ಲಿಮೆಂಟಿಂದ ಬಂದು ಹೊರಗಡೆ ಬಂದು ಮಹಿಳೆಯರಿಗೆ, ದಲಿತ ಸಮುದಾಯಗಳಿಗೆ ಮತ್ತು ಇತರ ಸಮುದಾಯಗಳಿಗೆ ಪ್ರತ್ಯೇಕವಾದಂತಹ ಆಯಾ ಜಾತಿವಾರಿಗೆ ಇಂತಿಷ್ಟು ಮೀಸಲಾತಿಗಳು ಬೇಕಂತ ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿನ ಪಾರ್ಲಿಮೆಂಟಿನ ಆಗುಹೋಗುಗಳನ್ನು ಕೇಳಿ ಬೇಸತ್ತು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೀಯಾಳಿಸಿ ಮಾತನಾಡಿದಂಥವರನ್ನು ಕೂಡ ನಾನು ಲೆಕ್ಕಿಸದೆ, ಅವರ ಮಾತಿಗೆ ಕಿವಿ ಕೊಡದೆ ಹೊರಗಡೆ ಬಂದು ಅವರು ಬಾಬಾ ಸಾಹೇಬ್ ಛಾಯೆಯನ್ನು ಕುಡಿಯುವಂಥ ಸಂದರ್ಭದಲ್ಲಿ ಒಬ್ಬ ಶಿಷ್ಯರು ಬಂದು ಹೇಳ್ತಾರೆ, ಸರ್ ನಿಮ್ಮನ್ನು ಬೈತಾ ಇದ್ದಾರೆ ಅಂಬೇಡ್ಕರ್ ಜಿ ಅಂತ ಕೂಡ ಹೇಳ್ತಾರೆ. ಅಂಬೇಡ್ಕರ್ ಅವರು ಅಂತ ಹೇಳ್ತಾ ಇದ್ದಾರೆ, ಓ ನನ್ನ ಬಂಧುಗಳೇ, you people are not beggars of the country, you no beggars of the country.
ಎನ್ನುವಂತ ಮಾತಾಡೋದು ಏನಂದ್ರೆ, ಓ ನನ್ನ ಬಂಧುಗಳೇ, you people are not beggars of the country, you no beggars of the country. ನೀವು ಯಾರು ನನ್ನ ಸಮುದಾಯದವರು, ಇಲ್ಲಿರ್ತಕ್ಕಂಥ ತಳ ಸಮುದಾಯದವರು ಕಳ್ಳರಲ್ಲ, ಕಾಕರಲ್ಲ, ದಗಲಬಾಜಿಗಳಲ್ಲ, ದಗಾಕೋರರಲ್ಲ. ನಿಮ್ಮ ಹೋರಾಟಗಳಿಗಾಗಿ, ನಿಮ್ಮ ಹಕ್ಕುಗಳಿಗಾಗಿ, ಈ ಸಮಾನತೆಗಾಗಿ ಆಗಿರ್ತಕ್ಕಂಥ ಹಗರಣಕೋರರ ವಿರುದ್ಧ ನಿಮ್ಮ ಹೋರಾಟಗಳನ್ನು ನೀವು ಮಾಡಿ ಸಮಾನತೆಯನ್ನು ಪಡೆಯಿರಿ. ಈ ದೇಶದಲ್ಲಿ ಆಗು ಹೋಗುಗಳಿಗೆ ನೀವು ಕಡಿವಾಣ ಹಾಕಿ ಎನ್ನುವಂಥ ಮಾತನ್ನು ಹೇಳಿ, ನಿಮ್ಮದೇ ಆದಂಥ, ನಾನು ನಿಮಗೇ ಆದಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದೇನೆ. ನಿಮಗೇ ಆದಂಥ ಕಾಯ್ದೆಗಳಿದೆ, ಕಾಯ್ದೆಗಳ ಅಡಿಯಲ್ಲಿ ನೀವು ಹೋರಾಟಗಳನ್ನು ಮಾಡಿ. ನಿಮ್ಮನ್ನು ಕಳ್ಳರು ಅನ್ಬೋದು, ಕಾಕರು ಅನ್ಬೋದು, ದಗಲಬಾಜಿಗಳನ್ಬೋದು, ದಗಾಕೋರರು ಅನ್ಬೋದು, ಆದರೆ ಇದಕ್ಕೆ ಯಾವುದಕ್ಕೂ ಲೆಕ್ಕಿಸದೆ ಎದೆಗುಂದದೆ ನೀವು ಹೋರಾಟಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ಆದ ಕಾರಣದಿಂದಾಗಿ ದಯವಿಟ್ಟು ಹಗರಣಕೋರರು ಯಾರಾಗಿದ್ದಾರೋ ಅವರ ವಿರುದ್ಧ ನಿಮ್ಮ ಹೋರಾಟಗಳನ್ನು ಮಾಡಿ ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ನಮ್ಮ the all India Bahujan ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಮಾರಸಂದ್ರ ಮುನಿಯಪ್ಪನವರು ನೇತೃತ್ವದಲ್ಲಿ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ನಮ್ಮ ಲೋಕೇಶ್ ಚಂದ್ರ ಅವರ ನೇತೃತ್ವದಲ್ಲಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಾಯಕರುಗಳ ನೇತೃತ್ವದಲ್ಲಿ ಅವರೊಟ್ಟಿಗೆ ನಾನು ಮುಂದಿನ ದಿನಗಳಲ್ಲಿ ನಾವು ಅಂದರೆ ಕೇವಲ ಕೆಲವೇ ದಿನಗಳಲ್ಲಿ ನಮ್ಮ ನಾಯಕರೊಟ್ಟಿಗೆ ಚರ್ಚೆ ಮಾಡಿ, ಆ ಚರ್ಚೆಯ ದಿನಾಂಕದಂದು ನಾವು ಬೇತಮಂಗಲ ಮೀಸಲು ಕ್ಷೇತ್ರವಾದಂಥ ಬೇತಮಂಗಲ ಕ್ಷೇತ್ರದ ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ KGF ಮೀಸಲು ಕ್ಷೇತ್ರದ ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಹಗರಣಕೋರ ಅಧಿಕಾರಿಯಾದಂಥ ಮಂಜುನಾಥರ ವಿರುದ್ಧ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ, ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ನಾನು ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. The hi the Jai Bhim ಮತ್ತು ಜೈ BS.